ಕರ್ನಾಟಕದ ಯುವ ಕ್ರಿಕೆಟರ್ ವಿರುದ್ಧ ಕೇಳಿಬಂದಿರುವಂತಹ ಲವ್ ದೋಖಾ ಆರೋಪ. ಯುವ ಕ್ರಿಕೆಟರ್ ಕಾರಿಯಪ್ಪ ವಿರುದ್ಧ ಇಂಥದ್ದೊಂದು ಆರೋಪ ಕೇಳಿಬಂದಿದೆ. ಇದರ ಬಗ್ಗೆ ಕಾರಿಯಪ್ಪ ಹೇಳ್ತಾ ಇರೋದೇ ಒಂದು, ಆ ಯುವತಿ ಹೇಳ್ತಾ ಇರೋದೇ ಇನ್ನೊಂದು. ಇಬ್ರು ಕೂಡ ಪರಸ್ಪರ ದೂರನ್ನ ದಾಖಲಿಸಿಕೊಂಡಿದ್ದಾರೆ. ಬಗಲಗುಂಟೆಯಲ್ಲಿ ಕಾರಿಯಪ್ಪ ಮೊದಲು ದೂರನ್ನ ದಾಖಲಿಸಿದ್ದಾರೆ. ಯಾಕಂದ್ರೆ ಆಕೆಯಿಂದ ನನಗೆ ತುಂಬಾ ಟಾರ್ಚರ್ ಆಗ್ತಾ ಇದೆ, ಆಕೆಯ ವರ್ತನೆಯೇ ಸರಿ ಇರ್ಲಿಲ್ಲ, ಆಕೆಯ ಅಭ್ಯಾಸಗಳು ಸರಿ ಇಲ್ಲ, ಆಕೆ ಡ್ರಗ್ಸ್ ಅನ್ನ ತಗೋತಾ ಇದ್ಲು, ಈಗಾಗ್ಲೇ ಆಕೆಗೆ ಮದುವೆ ಆಗಿದೆ, ಡಿವೋರ್ಸ್ ಆಗಿದೆ, ಇದ್ರ ಬಗ್ಗೆ ನನಗೆ ಮುಂಚೆ ಗೊತ್ತಿರಲಿಲ್ಲ, ನಮ್ಮಿಬ್ಬರ ನಡುವೆ ಒಂದೂವರೆ ವರ್ಷದ ಹಿಂದೆನೆ ಬ್ರೇಕಪ್ ಆಗಿದೆ ಅಂತ ಒಂದ್ ಕಡೆ ಕಾರಿಯಪ್ಪ ದೂರನ್ನ ಕೊಟ್ಟಿದ್ದಾರೆ. ಅದಾದ ನಂತರ ಯುವತಿ ಕೂಡ ಆರ್ ಟಿ ನಗರದಲ್ಲಿ ಕಾರಿಯಪ್ಪ ವಿರುದ್ಧ ದೂರನ್ನ ದಾಖಲಿಸಿದ್ದು ಎಫ್ಐಆರ್ ಆಗಿದೆ. ಏನೋ ಇದರ ಬಗ್ಗೆ, ಈ ಪ್ರಕರಣದ ಬಗ್ಗೆ ಯುವತಿ ಏನಂತ ಹೇಳ್ತಿದ್ದಾಳೆ, ನಮ್ಮ ರಿಪೋರ್ಟರ್ ಯುವತಿಯನ್ನ ಮಾತಾಡ್ಸಿದ್ದಾರೆ, ಏನಂತ ಹೇಳ್ತಾಳೆ ಕಾರಿಯಪ್ಪ ಬಗ್ಗೆ ಆಗಿರ್ಬೋದು ಅಥವಾ ಈ ಪ್ರೀತಿ ಪ್ರೇಮ ಲವ್ ದೋಖಾದ ಬಗ್ಗೆ ಏನಂತ ಹೇಳಿಕೆ ಕೊಟ್ಟಿದ್ದಾಳೆ, ಬನ್ನಿ ನೋಡೋಣ.
ಖ್ಯಾತ ಕ್ರಿಕೆಟಿಗ kc Cariappa ವಿರುದ್ಧ ಇದೀಗ ಗಂಭೀರ ಆರೋಪವನ್ನ ಮಾಡಿರುವಂತದ್ದು. ಈ ಆರೋಪವನ್ನ ಮಾಡಿರುವಂತಹ ಯುವತಿ ನಮ್ಮ ಜೊತೆಗೆ ಇದ್ದಾರೆ, ಅವರನ್ನ ಮಾತಾಡ್ಸ್ತಾ ಹೋಗ್ತೇನೆ. ಅವರು ಖ್ಯಾತ ಕ್ರಿಕೆಟಿಗರು, ನಿಮ್ಗೆ ಯಾವ ಮುಖಾಂತರ ಪರಿಚಯ ಆದ್ರು, ಏನೆಲ್ಲ ಆಯ್ತು ಮೇಡಮ್?
ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆಯಿತು ಸರ್. ಫ್ರೆಂಡ್ ಮನೆಯಲ್ಲಿ ಮೀಟ್ ಆಗೋಣ ಅಂತ ಮೀಟ್ ಮಾಡಿದ್ರು ಸರ್.
ಮೇಡಮ್, ಈಗ ಪ್ರಮುಖವಾಗಿ kc Cariappa ಅವರು ಸಹ ಒಂದು ವಿಡಿಯೋ ಬಿಟ್ಟಿದ್ದಾರೆ. ಅದರಲ್ಲಿ ನಿಮ್ಮ ಮೇಲೇನೆ ನೀವು ಡ್ರಗ್ ತಗೋತೀರಾ ಅಂತೇಳಿ ಆರೋಪ ಮಾಡಿದ್ದಾರೆ. ಜೊತೆಗೆ ನನಗೆ ಮದುವೆ ಆಗಿರೋ ವಿಚಾರ, ಅಂದ್ರೆ ಯುವತಿಗೆ ಮದುವೆ ಆಗೋ ವಿಚಾರ ನನಗೆ ಗೊತ್ತಿರಲಿಲ್ಲ ಅನ್ನುವಂಥದ್ದು ಆರೋಪ ಆಗಿರುವಂಥದ್ದು.
ಸರ್, ನಾನು ನಿನ್ಗೆ ಒಂದು ಮಾತು ಹೇಳ್ತೀನಿ. ಡ್ರಗ್ಸ್ಗೆ ಡ್ರಗ್ ಎಡಿಕ್ಟ್ ಅಂತ ಹೇಳಿದ್ರು ಅಲ್ಲ ಅವರು, ಆಲ್ಕೋಹಾಲ್ ಡ್ರಗ್ ಎಡಿಕ್ಟ್ ಅಂತ. ಪ್ಲೀಸ್ ಬ್ಲಡ್ ಟೆಸ್ಟ್ ಮಾಡಿ. ನನ್ನ ಬ್ಲಡ್ಡಲ್ಲಿ ಏನಾದರೂ ಡ್ರಗ್ ಬಂದರೆ ಅದಾದಮೇಲೆ ಏನು ಪ್ರೊಸೀಜರ್ಸ್ ನಡ್ ನಡ್ ನಡಿಬೇಕು ಆ ಥರ ನಡ್ ನಡ್ಬೋದು. ಆ್ಯಂಡ್ kc Cariappa ಅವ್ರು ಅವರೇ ಅವ್ರು ಗಾಂಜಾ ಸೇದ್ತಾನೆ, ಅವ್ರು ಜೆ ಪಿ ನಗರ್ ಫ್ಲ್ಯಾಟಲ್ಲಿ ಗಾಂಜಾ ಸೇದ್ತಾನೆ. ಸೊ
ನೀವು ನೋಡಿದ್ರ ಮೇಡಮ್ ಗಾಂಜಾ ಸೇದದವರು?
ಎಸ್, ನನ್ನ ಜೊತೆಯಲ್ಲಿ ಅವರು ಏನಾದರೂ ಸಿಟ್ ಮಾಡಿಕೊಂಡು ಸೇದ್ತಾನೆ, ಕೂತ್ಕೊಂಡು ನನ್ನ ಜೊತೆಯಲ್ಲೇ ಸೇದ್ತಾನೆ.
ಮೇಡಮ್, ಇದೀಗ ಅವರು ಒಂದು ಆ ವಿಡಿಯೋದಲ್ಲಿ ಹೇಳ್ತಾರೆ, ಬಗಲ್ಗುಂಟೆಯಲ್ಲಿ ಹಿಂದೆನೇ ಎಫ್ ಐ ಆರ್ ಆಗಿತ್ತು, ಅದನ್ನ ಬಿ ರಿಪೋರ್ಟ್ ಮಾಡಿದ್ದಾರೆ, ಆದ್ರೆ ಈಗ ಮತ್ತೆ ಎಫ್ ಐ ಆರ್ ಕೊಟ್ಟಿರುವಂತದ್ದು. ನಾನು ಅವ್ರಿಗಿಂತ ಮುಂಚೆ ಒಂದು ಎಫ್ ಐ ಆರ್ ಅನ್ನ ಕೊಟ್ಟಿದ್ದೀನಿ, ನಿಮ್ಮ ಮೇಲೆ ದಾಖಲು ಮಾಡಿದ್ದಾರೆ ಅಂತ.
ಅದೇ ನಾನು ಹೇಳ್ತೀನಿ, ಒಂದು ಒಂದು ಮಾತು ಹೇಳ್ತೀನಿ ಸರ್. ಓಕೆ, ನಾನು ಬಗಲ್ಗುಂಟೆಯಲ್ಲಿ last year F I R ಕೊಟ್ಟಿದ್ದೀನಿ. ಅವ್ರು ನನಗೆ ಆ ಥರ ಹೇಳಿದ್ರು ಕಿ ನಾನು ಮದುವೆ ಮಾಡ್ತೀನಿ ಅಂತ. ಅದಕ್ಕೋಸ್ಕರ ನಾನು ಎವಿಡೆನ್ಸೇ ಸಬ್ಮಿಟ್ ಮಾಡಿಲ್ಲ. ಮತ್ತೆ ಕೋರ್ಟ್ಗೆ ಹೋಗಿ ಇಲ್ಲ ನಾನು ಈ ಥರ ಲೀಗಲಿ ಕಾಂಪ್ರಮೈಸ್ ಮಾಡ್ತೀನಿ, ಔಟ್ ಆಫ್ ಕೋರ್ಟ್ ಸೆಟಲ್ ಮಾಡ್ತೀನಿ, because dignity, ನನ್ನ ಡಿಗ್ನಿಟಿ, ನಂದು ಮರ್ಯಾದೆಗೆ ನಾನು ಅವ್ರ ಜೊತೆನೇ ಮಾತಾಡ್ಕೊಂಡು ಸೆಟಲ್ಮೆಂಟ್ ಮಾಡ್ತೀನಿ ಅಂತ ಬರ್ಕೊಟ್ಟಿದ್ದೀನಿ. ನಾನು ಬ್ಲ್ಯಾಕ್ ಮೇಲರು, ನಾನು ಡ್ರಗ್ಗಿ.
ಮೇಡಮ್, ಅಂದ್ರೆ ಈ ಬಗಲಗುಂಟೆ ಅಲ್ಲ, ಬಗಲಗುಂಟೆಯಲ್ಲಿ ಎಫ್ ಐ ಆರ್ ಆಗಿ ಬಿ ರಿಪೋರ್ಟ್ ಆದ್ಮೇಲೇನೂ ನಿಮ್ ಜೊತೆ ಅವರು ಕಾಂಟ್ಯಾಕ್ಟ್ ಅಲ್ಲಿ ಇದ್ರ?
ಹೌದು ಸರ್, ನಾನು ತೋರಿಸ್ತಾ ಇದ್ದೀನಿ ಅಲ್ಲ ನಿನಗೆ ಫೋಟೋಸು. ಇವತ್ತು ನವೆಂಬರಲ್ಲಿ ವಿಜಯ್ ಹಜಾರೆ ಟ್ರೋಫಿ ಆಗಿದೆ. ಅಲ್ಲಿ ನನ್ನ ವೈಫ್ ವೈಫ್ ಹೇಳ್ಕೊಂಡು ಕೂತ್ಕೊ ಲೈಕ್ ಜೊತೆಯಲ್ಲಿ ಅವರು ಜಿ ಸಿ ಗುಜರಾತ್ ಕ್ರಿಕೆಟ್ ಅಸೋಸಿಯೇಷನ್ಗೆ ಕರ್ಕೊಂಡು ಹೋಗಿದ್ರು ಸರ್. ಅವ್ರ ಟೀಮ್ ಜೊತೆ ಫೋಟೋಸ್ ಇದೆ, ಅವ್ರ ಜೊತೆ ಫೋಟೋಸ್ ಇದೆ.
ನಾನು ನಂದು ರೀಸೆಂಟ್ ಒಂದು ರೀಲ್ ತೋರಿಸ್ತೀನಿ ಸರ್ ನಿನಗೆ, ಜೈಪುರ್ದು. ಇದು ನೋಡಿ, ಇದು ನಾನು ಅವ್ರ ಜೊತೇಲಿರೋದು, ಇದು ಇವ್ರದ್ದು ನೋಡಿ ಸರ್. ಇದು ಯಾರು ಸರ್? ಇದು ಯಾರು sir?
Okay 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 ಅಂದ್ರೆ ಮುಂದೆ ಏನ್ ಮಾಡ್ತೀರಾ? ಕಾನೂನು ಹೋರಾಟ ಯಾವ ರೀತಿ ಮಾಡ್ತೀರಾ? ಈಗ ಅವ್ರ ಮೇಲೆ ಎಫ್ ನಿಮ್ಮ ಮೇಲೇನೆ ಎಫ್ I R ದಾಖಲಾಗಿದೆ ಈಗ.
Sir hundred percent sir fight ಮಾಡ್ತೀನಿ ಸರ್. ಅದು ನೋಡಿ, ಅವ್ರು ನಾನು ಎಫ್ ಐ ಆರ್ ಎಲ್ಲ ತೆಗಿಯಾದ್ಮೇಲೆ ನನ್ನ ಜೊತೆ ಯಾಕೆ ಇತ್ತು? ನಾನು ಬ್ಲ್ಯಾಕ್ ಮೇಲರ್ ಅಲ್ವಾ, ನಾನು ಟಾರ್ಚರ್ ಕೊಡ್ತೀನಿ, ನನಗೆ I love you, I am sorry, ನನ್ನ ತಪ್ಪಾಯಿತು, ಆ ಥರ ಎಲ್ಲ ಅವಳೇ ಬಂದ್ಕೊಂಡು ನನ್ನ ಕನ್ವಿನ್ಸ್ ಮಾಡಿದ್ರು. That means first ನಾನು ಆ ಎಫ್ ಐ ಆರ್ ತೆಗಿಬೇಕು ಅಂತ ನನಗೆ ಮೋಸ ಮಾಡಿದರು ಸರ್, ಫೂಲ್ ಮಾಡಿದರು
ಮದ್ವೆ ಬ್ರೇಕಪ್ ಆಗೋದಕ್ಕೆ ಕಾರಣ ಏನು?
ಸರ್. ಬ್ರೇಕಪ್ಪೇ ಆಗಲಿಲ್ಲ ಸರ್, ನಾನು ಅದೇ ಹೇಳ್ತಾ ಇದ್ದೀನಿ ಅಲ್ಲ, ಅವ್ರು ಹೋಗೋದು ಬರೋದು ಹೋಗೋದು ಬರೋದು, ಲೈಕ್ ಬ್ರೇಕಪ್ ಮಾಡಲ್ಲ
ಅಂದ್ರೆ ನಿಮ್ಮನ್ನ ಬಳಸ್ಕೊಳ್ಳೋಕೋಸ್ಕರ ಅವ್ರು ಈ ರೀತಿ ಮಾಡಿದ್ರು ಅಂತನಾ?
ಸರ್. ನನ್ಗೆ ಅದು ಗೊತ್ತಿಲ್ಲ. ನನ್ನ ಕೈಯಿಂದ ದುಡ್ಡು ಅವ್ರಿಗೆ ಯಾವಾಗ ಬೇಕಿತ್ತು ನಾನು ಕೊಡ್ತಾ ಇದ್ದೀನಿ. ನನ್ನ ಹತ್ರ ಇಟ್ ಇದ್ರೆ ನಾನು ಕೊಡ್ತಾ ಇದ್ದೀನಿ ಅವ್ರಿಗೆ ದುಡ್ಡು. ನಾನು ಎಲ್ಲ ಅಲ್ಲಿ ಇದೆಲ್ಲ ಅಲ್ಲಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ಅದು ನನ್ನ ಮನಸ್ಸಲ್ಲಿ ಇತ್ತು ಸರ್, ಕಿ ನೀನು ನನ್ನ ಮೋಸ ಮಾಡಿದರೆ ನಾನು ನಿನ್ನ ಬಿಡಲ್ಲ, because ನನ್ನ ಜೊತೆ ಆಗಿದ್ರು ಇರೋದು ಬೇರೆ ಹುಡುಗಿ ಜೊತೆ ಆಗ್ ಆಗ್ ಆಗೋದೇ ಬೇಡ ಸರ್.
ಇದಿಷ್ಟು ಏನ್ kc cariappa ವಿರುದ್ಧವಾಗಿ ಆರೋಪ ಮಾಡಿದಂತಹ ಯುವತಿಯ ಮಾತಾಗಿರುವಂತದ್ದು. ಕ್ಯಾಮರಾ ಪರ್ಸನ್ ನಾಗರಾಜ್ ಜೊತೆ ಹರೀಶ್ ರಾಮಸ್ವಾಮಿ, Asianet Suvarna News, ಬೆಂಗಳೂರು.
ಇದು ಯುವತಿ ಮಾಡ್ತಾ ಇರುವಂತಹ ಆರೋಪ. ಇದು ಕಾರಿಯಪ್ಪ ಮತ್ತು ನನ್ನ ಮಧ್ಯೆ ಯಾವತ್ತೂ ಬ್ರೇಕಪ್ ಆಗಿಲ್ಲ ಅಂತ. ಆದ್ರೆ ಒಂದ್ ಕಡೆ ಯುವ ಕ್ರಿಕೆಟರ್ ಕಾರಿಯಪ್ಪ ಹೇಳ್ತಾ ಇರೋದು ನಮ್ಮಿಬ್ಬರ ನಡುವೆ ಒಂದೂವರೆ ವರ್ಷದ ಹಿಂದೆ ಬ್ರೇಕಪ್ ಆಗಿದೆ ಅಂತ. ಆದ್ರೆ ಯುವತಿ ಅದನ್ನ ಸಾರಾಸಗಟಾಗಿ ತಳ್ಳಿ ಹಾಕಿದ್ದಾರೆ. ಬ್ರೇಕಪ್ ಅನ್ನೋದೇ ಆಗಿಲ್ಲ ನಮ್ಮಿಬ್ಬರ ಮಧ್ಯೆ, ಮೊನ್ನೆ ಮೊನ್ನೆ ತನಕನೂ ನನ್ನ ಜೊತೆಲೇ ಇದ್ರು, ನವೆಂಬರ್ನ ಫೋಟೋ ತೋರಿಸ್ತಾ ಇದ್ದಾರೆ, ಬೇರೆ ಬೇರೆ ಕಡೆ ಓಡಾಡದಂತಹ ಫೋಟೋ ತೋರಿಸ್ತಾ ಇದ್ದಾರೆ. ಒಂದ್ ವೇಳೆ ಒಂದೂವರೆ ವರ್ಷದ ಹಿಂದೆ ಬ್ರೇಕಪ್ ಆಗಿದ್ದಿದ್ರೆ ಅಥವಾ ನಾನ್ ಟಾರ್ಚರ್ ಮಾಡ್ತಾ ಇದ್ದೀನಿ, ನಾನು ಅವ್ರಿಗೆ ಹಿಂಸೆ ಕೊಡ್ತಿದ್ದೀನಿ ಅನ್ನೋದೇ ಆಗಿದ್ದಿದ್ರೆ ಅವ್ರು ಯಾಕೆ ನನ್ ಜೊತೆ ಇರ್ತಾ ಇದ್ರು ಅಂತ ಫೋಟೋ ಸಮೇತ ದಾಖಲೆಗಳ ಸಮೇತ ಮಾಧ್ಯಮದ ಮುಂದೆ ಪ್ರಶ್ನೆ ಮಾಡ್ತಾ ಇದ್ದಾಳೆ ಯುವತಿ. ಎಲ್ಲ ದಾಖಲೆಗಳನ್ನು ಕೊಟ್ಟು ಆಕೆ ದೂರನ್ನ ದಾಖಲಿಸಿದ್ದಾಳೆ. ಆದ್ರೆ ಕಾರಿಯಪ್ಪ ಕೊಡ್ತಾ ಇರುವಂತಹ ಸ್ಟೇಟ್ಮೆಂಟೇ ಬೇರೆ ರೀತಿಯಾಗಿದೆ. ಆಕೆ ನನಗೆ ಚಿತ್ರಹಿಂಸೆಯನ್ನ ಕೊಡ್ತಾ ಇದ್ಲು, ಆಕೆ ಮತ್ತು ನಂದು ಪ್ರೀತಿ ಮುಗಿದು ಹೋಗಿದೆ, ಒಂದೂವರೆ ವರ್ಷದ ಹಿಂದೆನೆ ನಮ್ಮಿಬ್ರದ್ದು ಬ್ರೇಕಪ್ ಆಗಿದೆ, ನಮ್ಮಿಬ್ಬರ ನಡುವೆ ಅಂತದ್ದೇನೂ ಇಲ್ಲ, ಮದುವೆ ಆಗು ಮದುವೆ ಆಗು ಅಂತ ನನ್ನನ್ನ ಪದೇ ಪದೇ ಪೀಡಿಸ್ತಾ ಇದ್ಲು, ಇದರಿಂದ ನಾನು ಸಾಕಷ್ಟು ಡಿಸ್ಟರ್ಬ್ ಆಗ್ತಾ ಇದ್ದೆ, ನನಗೆ ಕ್ರಿಕೆಟ್ ಆಡೋದಕ್ಕೂ ಕೂಡ ಇದರಿಂದ ಬಹಳಷ್ಟು ಡಿಸ್ಟರ್ಬ್ ಆಗ್ತಾ ಇತ್ತು, ಹಾಗಾಗಿ ನಾನು ದೂರನ್ನ ಕೊಟ್ಟಿದ್ದೀನಿ, ಆಕೆ ಸಹವಾಸ ಬೇಡ ಅನ್ನೋ ಕಾರಣಕ್ಕೆ ನಾನು ದೂರು ಕೊಟ್ಟಿದ್ದೀನಿ ಅಂತ ಒಂದ್ ಕಡೆ ಕಾರಿಯಪ್ಪ ಹೇಳ್ತಾ ಇದ್ರೆ, ಮತ್ತೊಂದು ಕಡೆ ಯುವತಿ ಒಂದಷ್ಟು ದಾಖಲೆಗಳನ್ನ ಇಟ್ಟು ಕಾರಿಯಪ್ಪ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾಳೆ. ಈ ಪ್ರಕರಣ ಎಲ್ಲಿಗೆ ಹೋಗಿ ನಿಲ್ಲತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಆದ್ರೆ ಇಲ್ಲಿ ಯುವತಿ ಹೇಳ್ತಾ ಇರೋದು ನಮ್ಮಿಬ್ಬರ ನಡುವೆ ಯಾವತ್ತೂ ಕೂಡ ಬ್ರೇಕಪ್ ಆಗಿಲ್ಲ, ಅವರೇ ನನ್ನನ್ನ ಅವಾಯ್ಡ್ ಮಾಡ್ತಿದ್ದಾರೆ ಅಂತ. ಮತ್ತೊಂದು ಕಡೆ ಸ್ಕ್ರೀನ್ ಮೇಲೆ ಇನ್ನೊಂದು ವಿಡಿಯೋ ನೋಡ್ತಾ ಇದ್ದೀರಿ ನೀವು. ಇದು ಆಕೆ ಡ್ರಗ್ಸ್ ತೆಗೆದುಕೊಳ್ತಾ ಇರುವಂತಹ ವಿಡಿಯೋ ಅಂತ ಕಾರ್ಯಪ್ಪ ಈ ವಿಡಿಯೋವನ್ನ ಬಿಡುಗಡೆ ಮಾಡಿದ್ದಾರೆ. ಮತ್ತೊಂದು ಕಡೆ ಇದ್ರ ಬಗ್ಗೆನೂ ಕೂಡ ಯುವತಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾಳೆ. ನಾನು ಯಾವತ್ತೂ ಕೂಡ ಡ್ರಗ್ಸ್ ಅನ್ನ ತಗೊಂಡೇ ಇಲ್ಲ, ಬೇಕಾದ್ರೆ ಬ್ಲಡ್ ಟೆಸ್ಟ್ ಮಾಡ್ಲಿ, ಅದಕ್ಕೆ ಏನೇನ್ ಟೆಸ್ಟ್ಗಳಿದೆಯೋ ಅದನ್ನ ಮಾಡ್ಲಿ, ಒಂದು ವೇಳೆ ನಾನು ಡ್ರಗ್ಸ್ ತಗೊಂಡಿದ್ದೀನಿ ಅನ್ನೋದು ಕನ್ಫರ್ಮ್ ಆದ್ರೆ ಮುಂದಿನ ಪ್ರೊಸೀಜರ್ ಏನಿದೆಯೋ ಅದನ್ನ ಮಾಡ್ಲಿ, ಆದ್ರೆ ನಾನು ಯಾವತ್ತೂ ಡ್ರಗ್ಸ್ ತಗೊಂಡಿಲ್ಲ, ಕಾರ್ಯಪ್ಪ ನನ್ನ ಮೇಲೆ ಸುಮ್ಮನೆ ಆರೋಪ ಮಾಡ್ತಿದ್ದಾರೆ ಅಂತ ಯುವತಿ ಹೇಳ್ತಿದ್ದಾಳೆ. ಅದರ ಜೊತೆಗೆ ಕಾರ್ಯಪ್ಪ ಮೇಲೂ ಮತ್ತೊಂದು ಆರೋಪ ಮಾಡ್ತಾ ಇರೋದು, ಜೆ ಪಿ ನಗರದ ಅವರ ಫ್ಲಾಟ್ ನಲ್ಲಿ ಅವರು ಗಾಂಜಾ ತಗೋತಾರೆ ಅಂತ ಬಹಳ ಕ್ಲಿಯರ್ ಆಗಿ ಯುವತಿ ಕಾರ್ಯಪ್ಪ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ವಿಡಿಯೋ ಕೂಡ ನೀವು ನೋಡ್ತಾ ಇದ್ದೀರಿ, ಇದು ಕಾರ್ಯಪ್ಪ ಅವರು ರಿಲೀಸ್ ಮಾಡಿರುವಂತಹ ವಿಡಿಯೋ. ಆಕೆ ಗಾಂಜಾ ತಗೋತಾ ಇದ್ಲು, ಆಕೆ ಸಿಗರೆಟ್ ಸೇದ್ತಾ ಇದ್ಲು, ಡ್ರಗ್ಸ್ ಅನ್ನ ತಗೋತಾ ಇದ್ಲು ಅಂತ, ಅದರ ಬಗ್ಗೆ ಆಕೆಗೆ ಅಭ್ಯಾಸ ಇತ್ತು ಅಂತ ಈ ಕಡೆ ಕಾರ್ಯಪ್ಪ ಆರೋಪ ಮಾಡ್ತಾ ಇದ್ದಾರೆ. ಆಕೆ ಅಭ್ಯಾಸಗಳೇ ಸರಿ ಇರಲಿಲ್ಲ ಅನ್ನೋದು ಕಾರ್ಯಪ್ಪ ಅವರ ಆರೋಪ. ಇದು ಸಾಕಷ್ಟು ಆರೋಪ ಪ್ರತ್ಯಾರೋಪಕ್ಕೆ ಕಾರಣವಾಗ್ತಾ ಇದೆ ಈ ಪ್ರಕರಣ. ಒಂದ್ ಕಡೆ ಕಾರ್ಯಪ್ಪ ಆರೋಪ ಮಾಡ್ತಾ ಇದ್ರೆ ಅದಕ್ಕೆ ಯುವತಿ ಪ್ರತಿಯಾಗಿ ಮತ್ತಷ್ಟು ಪ್ರತ್ಯಾರೋಪವನ್ನ ಮಾಡ್ತಾ ಇದ್ದಾಳೆ. ಕರ್ನಾಟಕದ ಯುವ ಕ್ರಿಕೆಟರ್ ವಿರುದ್ಧ ಕೇಳಿ ಬಂದಿರುವಂತಹ ಲವ್ ದೋಖಾ ಆರೋಪ ಇದು. ಐಪಿಎಲ್ ನಲ್ಲಿ ರಾಜಸ್ಥಾನ್ ರಾಯಲ್ಸ್ ಪ್ರತಿನಿಧಿಸ್ತಾ ಇದ್ದಾರೆ kc cariappa. ಈಕೆಯಿಂದಾಗಿ ನನ್ನ ಕ್ರಿಕೆಟ್ ಕರಿಯರ್ನ ಮೇಲೂ ಕೂಡ ಸಾಕಷ್ಟು ಪರಿಣಾಮ ಬೀರ್ತಾ ಇದೆ. ನಾನು ಕ್ರಿಕೆಟ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಕಾರಣ ಈಕೆಯ ಅಭ್ಯಾಸಗಳು. ಇವರಿಗೆ ಡ್ರಗ್ಸ್ ತಗೊಳ್ಳೋ ಅಭ್ಯಾಸ ಇದೆ, ನನಗಿದ್ರಿಂದ ಬಹಳ ಡಿಸ್ಟರ್ಬ್ ಆಗ್ತಾ ಇತ್ತು, ನನಗೆ ಮಾನಸಿಕವಾಗಿ ಚಿತ್ರಹಿಂಸೆಯನ್ನ ಕೊಡ್ತಾ ಇದ್ಲು, ಹಾಗಾಗಿ ನಾನು ಒಂದೂವರೆ ವರ್ಷದ ಹಿಂದೆ ಆಕೆ ಜೊತೆ ಬ್ರೇಕಪ್ ಮಾಡ್ಕೊಂಡಿದ್ದೀನಿ, ಆಕೆಯ ಟಾರ್ಚರ್ ಕಂಟಿನ್ಯೂ ಆಗ್ತಾ ಇತ್ತು, ಅದಕ್ಕಾಗಿ ನಾನು ದೂರನ್ನ ಕೊಟ್ಟಿದ್ದೀನಿ. ಯಾಕಂದ್ರೆ ತಾನು ಊರಲ್ಲಿ ಇಲ್ಲದೆ ಇರುವಾಗ ಮ್ಯಾಚ್ ಇದೆ ಅಂತ ಬೇರೆ ಬೇರೆ ಊರುಗಳಿಗೆ ಹೋದಾಗ ತನ್ನ ತಂದೆ ತಾಯಿಗಳಿಗೆ ಆಕೆಯಿಂದ ಡಿಸ್ಟರ್ಬ್ ಆಗ್ತಾ ಇತ್ತು. ಮನೆ ಮುಂದೆ ಬಂದು ಆಕೆ ಗಲಾಟೆ ಮಾಡ್ತಾ ಇದ್ಲು, ಚಾಕು ತಂದು ಕೈ ಕುಯ್ಕೋತೀನಿ ಮದುವೆ ಆಗುವಂತ ಒತ್ತಡವನ್ನ ಹಾಕ್ತಾ ಇದ್ಲು, ಬ್ಲಾಕ್ ಮೇಲ್ ಮಾಡ್ತಾ ಇದ್ಲು ಅನ್ನೋ ಕಾರಣಕ್ಕಾಗಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಯುವ ಕ್ರಿಕೆಟರ್ ಕಾರ್ಯಪ್ಪ ಹೇಳ್ತಾ ಇದ್ದಾರೆ. ಇಬ್ರು ಕೂಡ ಒಬ್ಬರ ಮೇಲೆ ಒಬ್ರು ಆರೋಪಗಳನ್ನ ಮಾಡ್ತಾ ಇದ್ದಾರೆ, ಆರೋಪಗಳ ಸುರಿಮಳೆ ಆಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.